ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ನಾಳಿನ ಒಂದು ಸಂಚಿಕೆಯಲ್ಲಿ ಏನೇನು ನಡೀತೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮೀಕಾಂತ್ ಮತ್ತು ಶಕುಂತಲಾ ಇಬ್ಬರು ಒಂದು ಪ್ಲ್ಯಾನ್ ಮಾಡಿದ್ದಾರೆ. ನಾನು ಈ ಮನೆಯಲ್ಲಿ ಇದ್ದರೆ ತಾನೇ ಇವರು ನನಗೆ ಬ್ಯಾಂಡೇಜ್ ಯಾಕೆ ಕಟ್ಕೊಂಡಿದ್ದೆ ಏನು ಅಂತ ಕೇಳ್ತಾರೆ. ಅದಕ್ಕೆ ನಾನು ಮನೆ ಬಿಟ್ಟು ಹೋಗ್ತೀನಿ, ಇವತ್ತೇ ರಾತ್ರಿನೇ ನಾನು ಹೋಗ್ತೀನಿ ಅಂತ ಹೇಳಿ, ಅಂದರೆ ಸಿಸ್ಟರ್ ನೀ ಮನೆ ಬಿಟ್ಟು ಓಡೋಗ್ತಿದ್ಯಾ? ಇಲ್ಲ, ನಾವು ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋಗಿರ್ತಾಳೆ ಶಕುಂತಲಾ. ಇಲ್ಲಿ ಅಷ್ಟರಲ್ಲಿ ಇಲ್ಲಿ ಗೌತಮ್ ಮತ್ತು ಭೂಮಿಕಾ ಬಂದು ಅಮ್ಮ ಎಲ್ಲಿ ಅಂತ ಕೇಳ್ತಾರೆ. ಏನೋ ಅವ್ರ ಫ್ರೆಂಡಿಗೆ ಸ್ವಲ್ಪ ಪ್ರಾಬ್ಲಮ್ ಅಂತೆ, ಅದಕ್ಕೆ ಅಕ್ಕ ಮನೇಲಿಲ್ಲ ಅಂತ ಇಲ್ಲಿ ಲಕ್ಷ್ಮೀಕಾಂತ್ ಹೇಳ್ತಾನೆ. ಏನು ಪ್ರಾಬ್ಲಮ್ ಅಂತೆ, ನೀವು ನನಗೆ ಹೇಳಿ ಹೋಗ್ಬಾರ್ದಾ ಅಮ್ಮ? ನನಗೆ ಎಲ್ಲರೂ ನನ್ನ ಕಣ್ಮುಂದಿದ್ರೆ ನಂಗೆ ಏನೂ ಟೆನ್ಷನ್ ಆಗೋದಿಲ್ಲ, ಅಮ್ಮನಿಗೆ ಕಾಲ್ ಮಾಡಿ ಬಾ ಅಂತ ಹೇಳಿ ನೀವು ಅಂತ ಇಲ್ಲಿ ಗೌತಮ್ ಲಕ್ಷ್ಮೀಕಾಂತ್ ಅವ್ರಿಗೆ ಹೇಳೋಗ್ತಾನೆ. ಆಗ ಲಕ್ಷ್ಮೀಕಾಂತ್ ಅಕ್ಕನಿಗೆ ಫೋನ್ ಹಚ್ತಾನೆ. ಅಕ್ಕ, ನಿನ್ನ ಮುದ್ದಿನ ಮಗ ನಿನಗೆ ಬಾ ಅಂತ ಕರಿತಿದ್ದಾನೆ, ಯಾಕೆ ಅವನಿಗೆ ಡೌಟ್ ಬಂತಾ? ಇಲ್ಲ, ಅವ್ನಿಗೆ ಕಣ್ಮುಂದೆ ಇರ್ಬೇಕಂತೆ ನೀವು, ಅದಕ್ಕೆ ಅಂತ ಹೇಳ್ತಾನೆ. ಇಲ್ಲಿ ಗೌತಮ್ಗೆ ಡೌಟ್ ಬರುತ್ತೆ, ಮನೆಗೆ ಯಾರೋ ಬಂದಿರಬೇಕು, ಯಾರೋ ಏನೋ ಮಾಡಿದ್ದಾರೆ, ಹಾರ್ಡ್ ಡಿಸ್ಕ್ ಕೂಡ ತೊಗೊಂಡು ಹೋಗಿದ್ದಾರೆ ಅಂತ ಸೆಕ್ಯೂರಿಟಿಗೆ ಅಲರ್ಟ್ ಮಾಡ್ತಿದ್ದಾರೆ. ನೀವೆಲ್ಲ ಏನು ಕತ್ತೆ ಕಾಯ್ತಿರ್ತೀರಾ, ನಿಮಗೆ ಯಾರು ಬರ್ತಾರಂತ ಗೊತ್ತಾಗೋದಿಲ್ಲ. ಇಲ್ಲ, ನಾವೆಲ್ಲ ನೋಡ್ತಾ ಇದ್ವಿ, ಯಾರೂ ಹೊರಗಿಂದ ಬಂದಿಲ್ಲ ಅಂತ ಸೆಕ್ಯೂರಿಟಿ ಅಂತಾನೆ. ಅಂದರೆ ನಾವು ಮನೆಯಲ್ಲೇ ಇದ್ದವರು, ಕಳ್ತನ ಮಾಡಿದೆವು, ಮನೆಯಲ್ಲೇ ಇದ್ದವರು ಅಂತ ಮನೆಯವ್ರ ಮೇಲೇನೆ ಹಾಕ್ತಿದ್ದೀರಾ ಅಂತ ಸೆಕ್ಯೂರಿಟಿಗೆ ಕ್ಲಾಸ್ ತಗೋತಾನೆ ಲಕ್ಷ್ಮೀಕಾಂತ್. ಇಲ್ಲಿ ಶುದ್ಧ ಅಮ್ಮನಿಗೆ, ಅಮ್ಮ ನೀವು ಯಾಕೆ ಈ ಥರ ಹೆದರ್ತಾ ಇದ್ದೀರಿ, ಯಾಕೆ ಈ ಥರ ಮಾಡ್ತಾ ಇದ್ದೀರಿ, ನೀವು ಬಗ್ಗೆನ ಕೇಳಿದರೆ ನನಗೆ ತುಂಬ ಖುಷಿ ಆಗತ್ತೆ, ನೀವು ಹಾಗಿದ್ರಿ ಹೀಗಿದ್ರಿ ಅಂತ ಎಲ್ಲರೂ ಹೇಳ್ತಾರೆ. ಅಣ್ಣ ಕೂಡ ನಿಮ್ಮ ಜೊತೆ ಬೆಳೆದವನು, ಅಣ್ಣನಿಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತಿದೆ, ಅಣ್ಣ ಎಷ್ಟು ನೋವು ಅನುಭವಿಸ್ತಿದ್ದಾನೆ, ಅಮ್ಮ ನೀವು ಮೊದಲಿನ ಥರ ಆಗಬೇಕು ಅಮ್ಮ ನೀವು ಅಂತ ಸುಧಾ ಅಮ್ಮನ ಹತ್ರ ಕೇಳ್ಕೊತಿದ್ದಾಳೆ. ಏನಿದೆ ಅಮ್ಮ ನನಗೆ ಹೇಳು, ನೀವು ಭಯ ಪಡಬೇಡಿ, ಮಾತಾಡಿ ಸ್ವಲ್ಪ ಆದರೂ ಅಮ್ಮ ಅಂತ ಸುಧಾ ಹೇಳ್ತಾ ಇದ್ದಾಳೆ. ಅಣ್ಣ ತುಂಬ ನೋವು ಪಟ್ಟಿದ್ದಾನೆ, ನಾವಿಲ್ಲದೆ ನಿಮ್ಮನ್ನು ಮೊದಲಿಂದ ಅಣ್ಣ ನೋಡಿದ್ದಾನೆ, ಈಗ ಅವನಿಗೆ ಈ ಸ್ಥಿತಿಯಲ್ಲಿ ನಿಮ್ಗೆ ನೋಡೋದಕ್ಕೆ ಆಗ್ತಾ ಇಲ್ಲ ಅಮ್ಮ, ನೀವು ಸುಧಾರಿಸ್ಕೋಬೇಕು ಅಂತ ಸುಧಾ ಹೇಳ್ತಾಳೆ. ಎಷ್ಟೇ ಹೇಳಿದ್ರು ಮಾತಾಡೋದಿಲ್ಲ. ಆಗ ಅಲ್ಲೇ ಕುಂತಿರುವಂಥ ಪುಟ್ಟಿ ಬಂದು, ಅಮ್ಮ ನೀವು ಎಷ್ಟು ಮಾತಾಡ್ಸಿದ್ರು ಅಜ್ಜಿ ಮಾತಾಡ್ತಾನೆ ಇಲ್ಲಲ್ಲ, ಯಾಕಮ್ಮ ಅಂತ ಕೇಳ್ತಾಳೆ. ಹೌದಮ್ಮ, ಅಜ್ಜಿ ಮಾತಾಡೋದಿಲ್ಲ, ಒಂದಲ್ಲ ಒಂದಿನ ನನ್ನ ಮಾತಿಗೆ ಅವಳು ಉತ್ತರ ಕೊಡ್ತಾಳ ಅನ್ನೋ ನಂಬಿಕೆ ಇದೆ, ಅದಕ್ಕೋಸ್ಕರ ನಾ ಮಾತಾಡ್ತಾ ಇದ್ದೀನಿ ಅಂತ ಪುಟ್ಟಿಗೆ ಹೇಳ್ತಾಳೆ ಸುಧಾ. ಈ ರೀತಿಯಾಗಿ ಕತೆ ತುಂಬ ಚೆನ್ನಾಗಿ ಓಡ್ತಿದೆ. ಆದರೆ ಶಕುಂತಲಾಗೆ ಡೌಟ್ ಬಂದಿದೆ, ಯಾರೋ ಏನೋ ಸಾರಿ ಭೂಮಿಕಾಗೆ ಡೌಟ್ ಬಂದಿದೆ, ಯಾರೋ ಏನೋ ಮಾಡ್ತಿದ್ದಾರೆ ಅಂತ.